ನಮಸ್ಕಾರ ಸ್ನೇಹಿತರೆ, Sanatana Bhavishya ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ನಾವು ತಿಳಿಯಲಿರುವುದು ಕರ್ಕಾಟಕ ರಾಶಿಯವರ ಫೆಬ್ರವರಿ ತಿಂಗಳ ಸಂಪೂರ್ಣ ಭವಿಷ್ಯ. ಈ ಫೆಬ್ರವರಿ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಮನಸ್ಸಿನ ಬದಲಾವಣೆ, ಭಾವನಾತ್ಮಕ ನಿರ್ಧಾರಗಳು ಮತ್ತು ಹೊಸ ಅರಿವುಗಳ ಕಾಲ ಆಗಿರಲಿದೆ. ಹಾಗಾದ್ರೆ ಸಂಪೂರ್ಣ ವಿಡಿಯೋ ನೋಡಿರಿ. ಕರ್ಕಾಟಕ ರಾಶಿ ಫೆಬ್ರವರಿ ತಿಂಗಳ ಭವಿಷ್ಯ. ಕರ್ಕಾಟಕ ರಾಶಿಯವರೇ, ನೀವು ಸಹಜವಾಗಿ ಭಾವನಾತ್ಮಕ, ಕುಟುಂಬಪ್ರಿಯ, ಒಳಗಿನ ಶಕ್ತಿಯುಳ್ಳವರು. ಈ ತಿಂಗಳಲ್ಲಿ ನಿಮ್ಮ ಮನಸ್ಸು ಮತ್ತು ಹೃದಯ ಪ್ರಮುಖ ಪಾತ್ರ ವಹಿಸಲಿದೆ. ಮನಸ್ಥಿತಿ ಮತ್ತು ಸ್ವಭಾವ. ಈ ಫೆಬ್ರವರಿಯಲ್ಲಿ ಹಳೆಯ ಘಟನೆಗಳು, ನೆನಪುಗಳು ನಿಮ್ಮ ಮನಸ್ಸಿಗೆ ಮರುಬರುವ ಸಾಧ್ಯತೆಯಿದೆ. ಅದರಿಂದ ಕೆಲವೊಮ್ಮೆ ಮನಸ್ಸು ಭಾರವಾಗಬಹುದು. ಆದರೆ ಇದು ಕೆಟ್ಟದು ಅಲ್ಲ. ಇದು ಒಳಗಿನ ಗಾಯಗಳನ್ನು ಗುಣಪಡಿಸಿಕೊಳ್ಳುವ ಸಮಯ. ಮನಸ್ಸಿನ ಮಾತು ಕೇಳಿ, ಆದರೆ ಭಾವನೆಯಲ್ಲಿ ಮುಳುಗಬೇಡಿ. ಕೆರಿಯರ್ ಅಥವಾ ಜಾಬ್. ಉದ್ಯೋಗದಲ್ಲಿರುವ ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಕೆಲಸದಲ್ಲಿ ಸ್ಥಿರತೆ, ನಿಧಾನವಾದ ಪ್ರಗತಿ ಕಾಣಿಸಿಕೊಳ್ಳುತ್ತದೆ. ರೆಕಗ್ನಿಷನ್ ತಡವಾಗಿ ಸಿಗಬಹುದು, ಆದರೆ ನಿಮ್ಮ ಶ್ರಮ ವ್ಯರ್ಥವಾಗುವುದಿಲ್ಲ. ಜಾಬ್ ಚೇಂಜ್ ಯೋಚನೆ ಇದ್ರೆ ಈ ತಿಂಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ಪ್ಲಾನಿಂಗ್ ಮಾಡೋದಿಕ್ಕೆ ಮಾತ್ರ ಸಮಯ. ಬಿಸ್ನೆಸ್. ವ್ಯಾಪಾರ ಮಾಡುವವರಿಗೆ ಈ ತಿಂಗಳು ಸೇಫ್ ಪ್ಲೇ ಮಾಡುವ ಸಮಯ. ಹೊಸ ರಿಸ್ಕ್ ಅಥವಾ ದೊಡ್ಡ ಇನ್ವೆಸ್ಟ್ಮೆಂಟ್ ತಪ್ಪಿಸಿ. ಫ್ಯಾಮಿಲಿ ಬೇಸ್ಡ್ ಬಿಸ್ನೆಸ್ ಅಥವಾ ಫುಡ್, ಕೇರ್, ಸರ್ವಿಸ್ ಕ್ಷೇತ್ರದಲ್ಲಿ ಇರುವವರಿಗೆ ಒಳ್ಳೆಯ ಸಹಾಯ ಸಿಗುತ್ತದೆ. ಮನಿ ಆರ್ ಫೈನಾನ್ಸ್. ಹಣಕಾಸಿನ ವಿಚಾರದಲ್ಲಿ ಆದಾಯ ಇದೆ, ಆದರೆ ಕುಟುಂಬ ಸಂಬಂಧಿತ ಖರ್ಚುಗಳು ಜಾಸ್ತಿ. House, vehicle, medical, education expenses ಬರಬಹುದು. ಈ ತಿಂಗಳಲ್ಲಿ ಹಣ ಉಳಿಸಲು ಇಮೋಷನಲ್ ಸ್ಪೆಂಡಿಂಗ್ ತಪ್ಪಿಸಬೇಕು. ಹೆಲ್ತ್. ಆರೋಗ್ಯದ ಕಡೆ ಗಮನ ಬಹಳ ಮುಖ್ಯ. ಹೊಟ್ಟೆ ಸಮಸ್ಯೆ, ಜೀರ್ಣಕ್ರಿಯೆ, acidity, gas, stress related issues. ಸಮಯಕ್ಕೆ ಆಹಾರ, ಹೆಚ್ಚು ನೀರು ಮತ್ತು ಮಾನಸಿಕ ಶಾಂತಿ ಅಗತ್ಯ. ರಾತ್ರಿ ತಡವಾಗಿ ಊಟ ಮಾಡುವುದನ್ನು ತಪ್ಪಿಸಿ. ಫ್ಯಾಮಿಲಿ ಆ್ಯಂಡ್ ರಿಲೇಶನ್ಶಿಪ್ಸ್. ಕುಟುಂಬ ಜೀವನದಲ್ಲಿ ಈ ತಿಂಗಳು ನಿಮಗೆ ಭಾವನಾತ್ಮಕ ಬೆಂಬಲ ಸಿಗುತ್ತದೆ. ತಾಯಿ ಅಥವಾ ಹಿರಿಯರಿಂದ ಮಾರ್ಗದರ್ಶನ ದೊರೆಯಬಹುದು. ದಾಂಪತ್ಯ ಜೀವನದಲ್ಲಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಮಾತಾಡದೆ ಮೌನವಾಗಿರೋದು ಸಮಸ್ಯೆ ಹೆಚ್ಚಿಸಬಹುದು. ಈ ತಿಂಗಳು ನಿಮ್ಮ ರಾಶಿಗೆ ಏನು ಬದಲಾವಣೆ? ಕರ್ಕಾಟಕ ರಾಶಿಯವರ ಜೀವನದಲ್ಲಿ ಈ ಫೆಬ್ರವರಿ ತಿಂಗಳು ಹೊರಗಿನ ಬದಲಾವಣೆಗಿಂತ ಒಳಗಿನ ಬದಲಾವಣೆ ಹೆಚ್ಚು. ನೀವು ಯಾರನ್ನು ನಂಬಬೇಕು, ಯಾರಿಂದ ದೂರ ಇರಬೇಕು, ನಿಮ್ಮ ಶಕ್ತಿಯನ್ನು ಎಲ್ಲಿಗೆ ಬಳಸಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತೀರಾ. ಈ ಅರಿವೇ ಮುಂದಿನ ತಿಂಗಳುಗಳಲ್ಲಿ ನಿಮ್ಮ ಜೀವನವನ್ನು ಹಗುರವಾಗಿಸುತ್ತದೆ.
ಕೊನೆಯ ಮಾತು. ಒಟ್ಟಿನಲ್ಲಿ ಸ್ನೇಹಿತರೆ, ಕರ್ಕಾಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಭಾವನೆ, ಸಹನೆ ಮತ್ತು ಆತ್ಮಪರಿಶೀಲನೆಯ ಕಾಲ. ಶಾಂತವಾಗಿ ಈ ತಿಂಗಳನ್ನು ನಿಭಾಯಿಸಿದ್ರೆ ಮುಂದಿನ ದಿನಗಳು ನಿಮ್ಮ ಪಾಲಿಗೆ ಉತ್ತಮವಾಗುತ್ತವೆ. ನಿಮ್ಮ ರಾಶಿ ಕರ್ಕಾಟಕ ಆಗಿದ್ರೆ ಕಮೆಂಟ್ನಲ್ಲಿ ಬರೆಯಿರಿ. ವಿಡಿಯೋ ಉಪಯುಕ್ತವೆನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Sanatana Bhavishya ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.